Kudiva Kanniru ಒಂದಷ್ಟು ತಿರುವು ಹಾಕ್ತಿದ್ದಾಗ ಒಂದು ಸಲ ಎಲ್ಲೋ ನನಗೊಂಥರ ಹಿಂಸೆ ಅನ್ನಿಸ್ಲಿಕ್ಕೆ ಶುರುವಾಯಿತು. ಇತ್ತೀಚಿನ ಸಾಮಾಜಿಕ ಬೆಳವಣಿಗೆಗಳು ಅದಕ್ಕೆ ಕಾರಣ ಅಂತ ನನಗನ್ಸುತ್ತೆ. ನಾನು ಕಾವ್ಯದಲ್ಲಿ ಅಷ್ಟು ಆಳವಾದ ತಿಳುವಳಿಕೆ ಇಲ್ಲದೆ ಇದ್ದರೂ ಕೂಡ ಇವೆರಡೂ ಕೃತಿಗಳನ್ನು ಕವನ ಸಂಕಲನವನ್ನು ಸ್ವಲ್ಪ ತಿರುವು ಹಾಕಿದಾಗ ಭಾಳ ಇಷ್ಟ ಆಗಿದೆ. ಭಾಳ ಸಂತೋಷದಿಂದ ನಾನು ಬಿಡುಗಡೆ ಮಾಡಿದ್ದೇನೆ. ಇಬ್ಬರು ಹಿರಿಯರು ಅದರ ಬಗ್ಗೆ ಪೀಠಿಕೆಯನ್ನು ಬರೆದಿದ್ದಾರೆ. ಕೃತಿಯನ್ನು ಕುರಿತು ಎಸ್.ಜಿ. ಸಿದ್ದರಾಮಯ್ಯ ಸರ್ Hebbirulina Nibberagu ಇದಕ್ಕೆ, ಭಾರತೀ ದೀಪ ಅವರು, ಭಾರತೀ ದೇವಿಯವರು Kudiva Kanniru, ಇವೆರಡೂ ಕೃತಿಗಳನ್ನು ನಾನು ಓದ್ತಾ ಇದ್ದಾಗ ರಾತ್ರಿ ನನಗೆ ಒಂದು Kudiva Kanniru ಒಂದಷ್ಟು ತಿರುವು ಹಾಕ್ತಿದ್ದಾಗ ಒಂದು ಸಲ ಎಲ್ಲೋ ನನಗೊಂಥರ ಹಿಂಸೆ ಅನ್ನಿಸ್ಲಿಕ್ಕೆ ಶುರುವಾಯಿತು. ಇತ್ತೀಚಿನ ಸಾಮಾಜಿಕ ಬೆಳವಣಿಗೆಗಳು ಅದಕ್ಕೆ ಕಾರಣ ಅಂತ ನನಗನ್ಸುತ್ತೆ. ಇತ್ತೀಚೆಗೆ ನಾವು ನೋಡ್ತಾ ಇದ್ದಂಥ ಪ್ಯಾಲೆಸ್ಟೈನ್ ಇರ್ಬೋದು, ಉಕ್ರೇನ್ ಇರ್ಬೋದು, ಇರಾನ್ ಇರ್ಬೋದು, ಇರಾಕ್ ಇರ್ಬೋದು, ಇವೆಲ್ಲ ಹಿಂಸೆಗಳನ್ನು ಪ್ರಚೋದಿಸಿ ಸರಿ ತಪ್ಪುಗಳಿಗಿಂತ ಇವ್ರದ್ದು ಸರಿ ಅವ್ರದ್ದು ತಪ್ಪು ಅದನ್ನೆಲ್ಲವನ್ನ ಬಿಟ್ಟು ಫೈನಲ್ಲಿ ರಿಸಲ್ಟ್ ಏನು ಅಂತ ನಾವು ನೋಡಿದಾಗ ಒಂದು ರೀತಿಯ ನಮ್ಮ ಭವಿಷ್ಯ ಬಹಳ ಕರಾಳವಾಗಿದೆಯೇನೋ ಅಂತ ಅನಿಸುತ್ತೆ. ಅದು ಹೊರಗಡೆ ಪ್ರಪಂಚದ್ದಾದರೆ ನಮ್ಮದು ಒಳಗಡೆ ಪ್ರಪಂಚದದ್ದು ಕೂಡ ಅಷ್ಟೇ ಕರಾಳವಾಗಿ ನಮಗೆ ವಿಚಾರಗಳು, ನಮ್ಮ ಒಳಗಿನ ಆಲೋಚನೆಗಳು ನಮ್ಮನ್ನು ಕಾಡಲಿಕ್ಕೆ ಶುರುವಾಗಿದೆ. ನನಗಂತೂ ರಾತ್ರಿ ಎಷ್ಟು ಹಿಂಸೆ ಅನ್ನಿಸ್ತು ಅಂದರೆ ಆ ಹಿಂಸೆಯನ್ನು ತಡ್ಕೊಳ್ಳಿಕ್ಕಾಗಲಿಲ್ಲ. ಒಂದು ಫೇಸ್ಬುಕ್ನಲ್ಲಿ ನಾನೇ ಅದನ್ನು ನೋಡ್ತಾ ನೋಡ್ತಾ ನನಗೆ ಅನಿಸಿದ್ದು, ಸಿಟ್ಟು ಬಂದು ನಾನೇ ಒಂದು ಫೇಸ್ಬುಕ್ಕಲ್ಲಿ, ಈಗಿನ ಪರಿಸ್ಥಿತಿ ನಾವೆಲ್ಲ ಫೇಸ್ಬುಕ್ಕಿಗೆ ಅದಕ್ಕೆ ಇದಕ್ಕೆ ಸೀಮಿತ ಆಗ್ಬಿಟ್ಟಿದ್ದೀವಿ ಅನ್ನೋ ಅಂತ ಬೈಕೊಂಬೇಡಿ, ನನಗೆ ಅನ್ನಿಸ್ತು ಯುದ್ಧ ಬೇಕು, ಗೆದ್ದೇ ಗೆಲ್ಲುತ್ತೇವೆ ಅನ್ನುವವರ ಅಂತ ಉಯಿಲಿಡುವವರ ಮನೆಗೆ ಮದ್ದು ಗುಂಡುಗಳು ಬಿದ್ದು ಸದ್ದಿಲ್ಲದಂತೆ ಸಾಯಲಿ ಅಂತ ನನಗೆ ಅನಿಸಿದ್ದು ರಾತ್ರಿ. ನಾನು ಫೇಸ್ಬುಕ್ನಲ್ಲಿ ಅದನ್ನು ಹಾಕಿದೆ, ಕೆಲವರೆಲ್ಲ ಕಾಮೆಂಟ್ ಮಾಡ್ತಾಯಿದ್ರು. ಯಾಕೆಂದರೆ ಅಷ್ಟು ತಡ್ಕೊಳ್ಳಿಕ್ಕಾಗಲಿಲ್ಲ ಅನ್ನುವಂಥದ್ದು. ಇದೇ ಕುದಿವ ಕಣ್ಣೀರಿನಲ್ಲಿ ಗಾಂಧಿಯವರ ಕುರಿತು ಒಂದು ಬರೀತಾ ಲಾಸ್ಟ್ ಹೇಳ್ತಾರೆ, ಏನಪ್ಪ ಅಂದರೆ ಇಷ್ಟೆಲ್ಲ ನಿಮ್ಮನ್ನು ಕೊಲೆ ಮಾಡಿ ಮತ್ತೆ ನಿಮ್ಮ ವಿಚಾರಗಳನ್ನು ಕೊಲೆ ಮಾಡ್ತಾ ಈಗಲೂ ಕೊಲೆ ಮಾಡ್ತಾನೆ ಇದ್ದಾರೆ, ಮತ್ತೆ ಮತ್ತೆ ನೀವು ಅಹಿಂಸೆ ಅಂತ ಮಾತ್ರ ಹೇಳಬೇಡಿ ಅಂತ. ಪರಿಸ್ಥಿತಿ ಅಲ್ಲಿಗೆ ಬಂದು ನಿಂತಿದೆ ಅನ್ನುವಂಥದ್ದು ಭಾಳ ಹಿಂಸೆಯ ವಿಚಾರ. ಎರಡೂ ವಿಚಾರಗಳ ಕವನಗಳ ವಿಷಯಗಳಿಗೆ ನಾನು ಹೆಚ್ಚು ಆಳವಾಗಿ ಅಧ್ಯಯನ ಮಾಡದಿರೋದ್ರಿಂದ ಹೋಗೋದಿಲ್ಲ. ಬಟ್ ಅವರ ಮನಸ್ಸಿನ ನೋವುಗಳನ್ನು ಈಗಿನ ಹೆಚ್ಚು ಎರಡರಲ್ಲೂ ಕಾಡಿರುವಂಥ ವಿಷಯ ಏನಪ್ಪ ಅಂದರೆ ಇತ್ತೀಚಿನ ಬೆಳವಣಿಗೆಗಳು ಅವರಿಗೆ ಬಹಳಷ್ಟು ಕಾಡಿ ಅವೆಲ್ಲವೂ ಕೂಡ ಕವನಗಳಾಗಿ ಹೊರಹೊಮ್ಮಿದಾವೆ ಅಂತ ನನಗೆ ಅನಿಸಿತ್ತು. ಆ ನೋವುಗಳು ಬೇರೆ ಬೇರೆ ರೂಪದಲ್ಲಿ, ಅದು ಗ್ರಾಮೀಣ ಬದುಕಿನ ರೀತಿ ನೀತಿಗಳಾಗಿರ್ಬೋದು, ವಿಚಾರಗಳಾಗಿರ್ಬೋದು, ನಮ್ಮ ಸುತ್ತಮುತ್ತ ಬದುಕಿದವರು ಕೊಟ್ಟಂತಹ ಸೈದ್ಧಾಂತಿಕ ವಿಚಾರಗಳು ಯಾವ ಸ್ಥಿತಿಗೆ ಹೋಗ್ತಾ ಇದ್ದಾವೆ, ನಾವು ಯಾವ ರೀತಿ ಅದನ್ನು ಕೊಲ್ತಾ ಇದ್ದೀವಿ ಅಂತಿರ್ಬೋದು.
ಅಂಬೇಡ್ಕರ್ ಕುರಿತಿದ್ದಿರ್ಬೋದು, ಗಾಂಧೀಜಿಯವರನ್ನು, ಸಿದ್ಧಲಿಂಗಯ್ಯವರನ್ನು, ಹೀಗೆ ವ್ಯಕ್ತಿಗಳನ್ನು ಇಟ್ಕೊಂಡು ಬರೆದಿರುವಂಥ ಕವನಗಳಿರಬಹುದು. ಇವೆಲ್ಲವೂ ಕೂಡ ಎಲ್ಲೋ ಒಂದು ಕಡೆ ನಮ್ಮನ್ನು, ನಮ್ಮೊಳಗಡೆ ನಮಗೆ ಅಸಮಾಧಾನವನ್ನು, ಅಸಹನೆಯನ್ನು ಈ ಜೀವನ ಪ್ರೀತಿಯಿಂದ ದೂರ ಮಾಡ್ತಿದ್ದಾವೆ ಅನ್ನೋ ಅಂತ ಅನ್ನಿಸ್ಲಿಕ್ಕಂತೂ ಅನ್ನಿಸ್ತು. ನಮಗೆ ನಮ್ಮ ವ್ಯಕ್ತಿ ವ್ಯಕ್ತಿಗಳ ನಡುವೆ ಪ್ರೀತಿಯನ್ನು, ಗೌರವವನ್ನು, ತಾಳ್ಮೆಯನ್ನು, ಸಹನೆಯನ್ನು, ಒಂದು ರೀತಿ ನೆಮ್ಮದಿಯನ್ನು ಕಳೀತಾ ಇದ್ದೇವೆ, ಕಸ್ಕೋತಾ ಇದ್ದೇವೆ ಅನ್ನೋ ಅನ್ನೋಂಥ ಭಾವನೆ ನಮ್ಗೆ ಆಗ್ತಾ ಇರುವಂಥದ್ದು ನಮಗೂ ಆಗ್ತಾ ಇದೆ. ಅದನ್ನು ಕವಿಗಳಲ್ಲೂ ಕೂಡ ಆಗ್ತಾ ಇರೋದನ್ನು ನಮಗೆ ಆ ಫೀಲು, ಆ ಅನುಭವ ನನಗೆ ಅದು ಓದ್ತಾ ಇದ್ದಾಗ ಅನಿಸಿದಂತಹ ವಿಚಾರ. ಹಾಗಾಗಿ ಬಹುಶಃ ನಾವು ನೀವೆಲ್ಲ ಭವಿಷ್ಯದಲ್ಲಿ ಏನೇನು ಅನುಭವಿಸ್ತೀವೋ ಗೊತ್ತಿಲ್ಲ. ಈಗಿನ ಒಂದು ಅಸಹನೆ ಎಲ್ಲರಿಗೂ ಗೊತ್ತಿಲ್ಲ, ಪಕ್ಕದ ಮನೇಲಿ ಏನಾಗುತ್ತೋ ಗೊತ್ತಿಲ್ಲ, ತನಗೆ ಮಾತ್ರ ತನ್ನದೇ ಆದ ಕಲ್ಪನೆಯಲ್ಲಿ ತನ್ನದೇ ಆದಂಥ ಒಂದು ರೀತಿ ಯೋಚನೆ ಮಾಡುವ ಧಾಟಿಗಳಿರ್ಬೋದು, ವಿಚಾರ ಮಾಡುವಂಥ ವಿಷಯಗಳಿರ್ಬೋದು, ಏನು ವಾಸ್ತವಿಕವಾಗಿ ನಿಜವಾದ ಸತ್ವಯುತವಾಗಿ ಯೋಚನೆ ಮಾಡುವಂಥ ಮನಸ್ಥಿತಿಗಳೆಲ್ಲ ಸತ್ತು ಹೋಗ್ತಾ ಇದ್ದಾವೆ ಅಂತ ನನಗನ್ಸಿದೆ. ಯುವ ಪೀಳಿಗೆಯಲ್ಲಂತೂ ನಾವು ಇತ್ತೀಚೆಗೆ ನೋಡುವಂತಹ ವಾಟ್ಸಪ್ನಲ್ಲಿ ಬರುವಂಥ ಮೆಸೇಜ್ಗಳು, ದಿನನಿತ್ಯ ಬರುವಂಥ ಅವರೇ ನಿರ್ಣಯ ಕೈಗೊಳ್ಳೋದು, ಅವರೇ ವಿಚಾರಗಳನ್ನು ಎಲ್ಲವೂ ಕೂಡ ಶಾರ್ಟ್ ಮೆಮರೀಸ್, ಒಂದು ರೀತಿ ಆ ಕಣ್ಣಲ್ಲಿ ಏನು ನೋಡ್ತಾರೋ ಆ ಗಳಿಗೆಗೆ ಏನು ಅನ್ನಿಸ್ತೋ ಅದೇ ಸತ್ಯ ಅನ್ನೋ ರೀತಿಯಲ್ಲಿ ಸಮರ್ಥನೆ ಮಾಡುವಂಥ ವಿಷಯಗಳಿರಬಹುದು, ಆಳವಾದ ತಿಳುವಳಿಕೆಗಳಲ್ಲಿರುವಂಥ ವಿಷಯಗಳಿರಬಹುದು, ಯಾವ್ಯಾವುದೋ ಅಜೆಂಡಾ, ಹಿಡನ್ ಅಜೆಂಡಾಗಳು, ಅದು ಯಾವುದೋ ರಾಜಕೀಯ ವಿಚಾರಗಳು, ಸಾಮಾಜಿಕ ವಿಚಾರಗಳು, ಅಥವಾ ತನ್ನ ಸೀಮಿತ ವ್ಯಾಪ್ತಿಯಲ್ಲಿ ಜಾತಿ, ಧರ್ಮ, ಹೀಗೆ ಬಹಳ ಸೀಮಿತವಾಗಿ ತಮಗೆ ತಾವು ಅಂದ್ಕೊಂಡಿದ್ದೇ ಸರಿ ಅಂತ ಸಮರ್ಥನೆ ಮಾಡ್ತಾ ವ್ಯಕ್ತಿ ವ್ಯಕ್ತಿಗಳ ನಡುವೆ ಪ್ರೀತಿಯನ್ನು ಕಸಿದುಕೊಳ್ತಾ ಇದ್ದಾರೆ ಅನ್ನುವಂಥ ಅನ್ನಿಸ್ಲಿಕ್ಕೆ ಶುರುವಾಗಿದೆ. ಹಾಗಾಗಿ ಅಂತಹ ಎಲ್ಲ ವಿಚಾರಗಳನ್ನು ಒಂದಷ್ಟು ಅವರ ಮನಸ್ಸಿನಲ್ಲಿ ಕಾಡಿದ ನೋವು, ನಲಿವು ವಿಚಾರಗಳನ್ನು ಈ ಕವನಗಳಲ್ಲಿ ಹಂಚಿಕೊಂಡಿದ್ದಾರೆ ಅಥವಾ ಅದನ್ನು ವ್ಯಕ್ತಪಡಿಸಿದ್ದಾರೆ. ಒಂದು ರೀತಿಯಲ್ಲಿ ಒಳ್ಳೆಯ ಕನ್ನಡ ಸಾಹಿತ್ಯದಲ್ಲಿ ಕೆಲವು ಕೃತಿಗಳು ಬರಬೇಕು, ಹೀಗೆ ಒಂದಷ್ಟು ರಚನೆಗಳಾಗಬೇಕು ಅಂತ ನಾನು ಬಯಸ್ತೇನೆ. ಹಾಗಾಗಿ ಏನು ಕವಿಗಳು ಇವೆರಡನ್ನು ಬರೆದಿದ್ದಾರೆ, ಅವರಿಬ್ಬರಿಗೂ ಇನ್ನಷ್ಟು ಮತ್ತಷ್ಟು ಮತ್ತಷ್ಟು ಕೃತಿಗಳನ್ನು ಬರೆಯುವಂಥ, ಕವನ ಸಂಕಲನಗಳನ್ನು ಹೊರತರುವಂಥ ಶಕ್ತಿ ಸಿಗಲಿ ಅಂತ ಹಾರೈಸ್ತಾ ನಾನು ಇವತ್ತಿನ ಕಾರ್ಯಕ್ರಮಕ್ಕೆ ಬಂದು ಈ ಪುಸ್ತಕಗಳನ್ನು ಕುರಿತು ಮಾತಾಡೋರಿದ್ದಾರೆ, ವಿಚಾರಗಳನ್ನು ಕುರಿತು ಇರೋದರಿಂದ ನಾನು ಹೆಚ್ಚಿನ ಮಾತಾಡಲಿಕ್ಕೆ ಹೋಗಲ್ಲ. ಹೆಚ್ಚಾಗಿ ಅದಕ್ಕೆ ಅಷ್ಟು ತಿಳುವಳಿಕೆ ಇಲ್ಲ ಅಂತ ಭಾವಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.